ನಮಸ್ಕಾರ, ನನ್ನ ಹೆಸರು ಭವಿತಾ. ನಾನಿವತ್ತು ಸುಚಿತ್ರಾ ಅವರು ಬರೆದಿರೋ ಹೆತ್ತವರು ಅನ್ನೋ ಕಥೆನ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಭೂಮಿಯಲ್ಲಿ ದೊರಕುವ ಅಪರೂಪದ ವಜ್ರ ಎಂದು ಹೆತ್ತವರ ಬಗ್ಗೆ ಹೇಳಬಹುದು. ತಾಯಿಗೆ ತನ್ನ ಮಗುವೇ ಮೊದಲ ಪ್ರೀತಿಯಾಗಿರುತ್ತದೆ. ಇನ್ನು ತಂದೆ ತಾ ಕಾಣದನ್ನು ತನ್ನ ಮಕ್ಕಳು ಕಾಣಬೇಕು ಎಂಬ ಹಂಬಲವಿರುತ್ತದೆ. ಜೊತೆಗಿದ್ದವರು ಯಾರೇ ನಮ್ಮನ್ನು ತೊರೆದು ಹೋದರೂ ಹೆತ್ತವರ ಪ್ರೀತಿ ನಮ್ಮನ್ನು ತೊರೆಯುವುದಿಲ್ಲ, ನಮ್ಮನ್ನು ತಬ್ಬಿಕೊಳ್ಳುತ್ತದೆ. ಕನಸುಗಳ ಬಂಡಿಯನ್ನು ತಮ್ಮ ಮಕ್ಕಳಿಗಾಗಿ ಮನದಲ್ಲಿ ಕಟ್ಟಿಡುತ್ತಾರೆ. ಅಪ್ಪನ ಪ್ರೀತಿಯಂತೂ ಕೊನೆಗಾಣದ ಆಗಸದಂತೆ. ಎಷ್ಟೇ ಹೊರಗಡೆ ದುಡಿದು ಸುಸ್ತಾಗಿ ಬಂದರೂ ಒಮ್ಮೆ ಮನೆಯಲ್ಲಿ ತನ್ನ ಮಗುವಿನ ಮೊಗವನ್ನು ನೋಡಿ ದಣಿವೇ ದೂರ ಓಡುವ ರೀತಿ ಖುಷಿ ಪಡುತ್ತಾನೆ. ಎಲ್ಲೇ ಹೋದರೂ ನಮ್ಮ ಬಗ್ಗೆ ಚಿಂತಿಸುವ ಎರಡು ಜೀವಗಳೆಂದರೆ ಹೆತ್ತವರು. ಹೇಳಲು ಪದಗಳೇ ಸಾಲುವುದಿಲ್ಲ. ಇನ್ನು ವರ್ಣಿಸಲು ವರ್ಣನೆ ಸಿಗುವುದಿಲ್ಲ. ಹೆತ್ತವರೆಂದರೆ ಅದ್ಭುತ. ಇಂತಹ ತ್ಯಾಗಗಳನ್ನು ಇವರಿಂದ ಮಾತ್ರ ಮಾಡಲು ಸಾಧ್ಯ. ಚಿಕ್ಕ ವಸ್ತುವನ್ನೇ ತಂದರೂ ತನಗಾಗಿ ಎಲ್ಲ ತನ್ನ ಮಕ್ಕಳಿಗಾಗಿ ಎಂದು ತರುವರು. ಬಟ್ಟೆ ತನಗಲ್ಲದಿದ್ದರೆ ಏನು, ತನ್ನ ಮಕ್ಕಳಿಗೆ ಇಲ್ಲ ಎಂದು ಹೇಳಬಾರದು ಎನ್ನುವ ಕಾರಣಕ್ಕೆ ಮಕ್ಕಳಿಗೆ ಹೊಸ ಬಟ್ಟೆ ತರುವರು. ತಮ್ಮ ಜನ್ಮದಿನವನ್ನು ಆಚರಿಸಿಕೊಳ್ಳದೆ ತಮ್ಮ ಜನ್ಮದಿನವನ್ನು ಆಚರಿಸಿಕೊಳ್ಳದೆ ಮಕ್ಕಳ ಜನ್ಮದಿನವನ್ನು ಹಬ್ಬವಾಗಿ ಆಚರಿಸುವ ಹೆತ್ತವರು. ಹೆತ್ತವರ ಪ್ರೀತಿಗೆ ಕೊನೆಯೇ ಇಲ್ಲ. ಹೇಗೆ ಆ ಆಕಾಶದ ಕೊನೆಯನ್ನು ನೋಡಲಾಗುವುದಿಲ್ಲವೋ ಹಾಗೆಯೇ ಹೆತ್ತವರ ಪ್ರೀತಿಗೆ ಕೊನೆ ಎಂಬುದೇ ಇರುವುದಿಲ್ಲ. ಈ ಅವಕಾಶ ಕೊಟ್ಟಿದ್ದಕ್ಕಾಗಿ kalalokakಕ್ಕೆ thank you so much.